ನಡೆದಿದ್ದೆಲ್ಲಿದು? ನಮ್ಮೆಲ್ಲರಿಗೂ ಗೊತ್ತು ನಡೆದದ್ದು ಹಾಸನದಲ್ಲಿ ಅಂತ. ಹಾಸನಲ್ಲಿ ಇದು ವಿಚಾರ ನಡೀತದೆ. ಹಾಸನಲ್ಲಿ ನಡೆದ ವಿಚಾರನ ನೀವು ಎಲ್ಲಿ ಯಾ ಯಾರ ಯಾರಿಗೆ ತಲೆ ಮೇಲೆ ಕೂರಿಸಿದ್ದೀರಾ? ಈ ಸರ್ಕಾರಕ್ಕೆ ಕೂರಿಸಿದ್ದೀರಾ? ನಮ್ಮ ಉಪಮುಖ್ಯಮಂತ್ರಿ ಮೇಲೆ ಕೂರಿಸಿದ್ದೀರಾ? ಸರಿ, ಇದು ಕುಮಾರಸ್ವಾಮಿ ಅವ್ರಿಗೂ ಗೊತ್ತು, ರೇವಣ್ಣವ್ರಿಗೂ ಗೊತ್ತು, ದೊಡ್ಡವ್ರಿಗೂ ಗೊತ್ತು. ಇದು ಹಾಸನದಲ್ಲಿ ನಡೆದಿದೆ. ನಡೆದಿರ್ತಕ್ಕಂಥ ನಡೆಸಿರ್ತಕ್ಕಂಥವ್ರಿಗೆ ಯಾರು ಅನ್ನೋದು ಸಂಪೂರ್ಣವಾಗಿ ಗೊತ್ತು. ಯಾಕೆ ಹೇಳಲ್ಲ ನೀವು? ಕುಮಾರಸ್ವಾಮಿಯವರು ಯಾಕೆ ಹೇಳಲ್ಲ? ಅವ್ರನ್ನ ತನಿಖೆ ಮಾಡಿ ಅಂತೇಳಿ ಇವತ್ತವರೆಗೂ ಅವ್ರನ್ನ ತನಿಖೆ ಮಾಡಿ ಅಂತೇಳಿ ಕುಮಾರಸ್ವಾಮಿಯವರು ಎಲ್ಲೂ ಹೇಳ್ತಾ ಇಲ್ಲ.
ಯಾಕೆ
Pen drive, pen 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 drive, ಹಾಂ ತಡೀರಿ, ಪೆನ್ ಡ್ರೈವ್ ಬಿಟ್ರಲ್ಲ, ಆ ಬಿಟ್ಟರು ಯಾರು ಅಂತೇಳಿ ಸಾರ್ವಜನಿಕರು ಮಾತಾಡ್ತಾವ್ರೆ, ಸಿಗಾಕೊಂಡವ್ರು ಯಾರು ಅಂತಲೂ ಮಾತಾಡ್ತಾರೆ.
ಕುಮಾರಸ್ವಾಮಿ ಅವ್ರ ಪೆನ್ ಡ್ರೈವು
ಒಂದು ಹುಡುಗ ಯಲಗುಂದದವನು, ಇನ್ನು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಇರಬೇಕು. ಆತನಿಗೆ ಪೆನ್ ಡ್ರೈವ್ ಎಲ್ಲಿ ಸಿಕ್ತು? ದೇವರಾಜೇಗೌಡ ಕೊಟ್ಟಿಲ್ಲ, ಕಾರ್ತಿಕ್ ಕೊಟ್ಟಿಲ್ಲ, ಎಲ್ಲಿಂದ ಬಂತದು? ಅಥವಾ ನಮ್ಮಲ್ಲಿಲ್ಲೇ ಕಾನ್ಸ್ಟೇಬಲ್ ಆಗಿದ್ರು ಆ ಮಹಿಳೆ, ಅವ್ರ ಮಗ ಒಬ್ಬ, ಈಗ ಸಬ್ ಇನ್ಸ್ಪೆಕ್ಟರ್ ಆಗ್ಯಾರ, ಮೊದಲು ಕಾನ್ಸ್ಟೇಬಲ್ ಆಗಿದ್ರು, ಪ್ರಮೋಷನ್ ಮೇಲೆ ಸಬ್ ಇನ್ಸ್ಪೆಕ್ಟರ್ ಆಗ್ಯಾರ. ಅವ್ರ ಮಹಿಳೆ ಒಬ್ಬರು, ಅವ್ರ ಮಗ ಒಬ್ಬ, ಅವ್ರಿಗೆ ಎಲ್ಲಿಂದ ಬಂತು? ತಡೀರಿ ಹೇಳ್ತೀನಿ. ಅವ್ರ ಹೆಸರನ್ನ ನಾವು ಕೂಡ ಕೇಳಿಲ್ಲ, ನೀವು ಕೂಡ ಕೇಳಿಲ್ಲ, ಯಾರು ಕೂಡ ಪ್ರಶ್ನರು ಕೂಡ ಅವ್ರ ಹೆಸರನ್ನ ಕೇಳಲಿಲ್ಲ ಯಾವತ್ತೂ, ನಾವು ಕೂಡ ಅವ್ರ ಹೆಸರನ್ನ ಕೇಳಲಿಲ್ಲ. ಏಕಾಏಕಿ ಎಸ್ ಐ ಟಿ ಅವ್ರು ಬಂದು ಅವ್ರ ಮನೆಗಳನ್ನ ರೇಡ್ ಮಾಡ್ತಾರೆ, ಅವರನ್ನು ಅರೆಸ್ಟ್ ಮಾಡ್ತಾರೆ, ಅವರನ್ನು ಒಳಗಾಗ್ತಾರೆ. ಯಾರವರು? ನಮ್ಮ ಪ್ರಶ್ನೆ ಇಷ್ಟೇ, ಮಂಜೇಗೌಡರದ್ದು ನಮ್ಮದು. ಯಾರವರು? ಅವರು ಮಾಜಿ ಶಾಸಕರ ಆಪ್ತ ಸಹಾಯಕರು. ಆಪ್ತ ಸಹಾಯಕರು ಮಾಜಿ ಶಾಸಕರು ಕೂಡ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ. ಏನಂತ ಹೇಳ್ತಾರೆ? ನಾವು ಈ ರೀತಿ ಆದರೆ ಈ ಜಿಲ್ಲೆಯಲ್ಲಿ ಹದಿನೈದು ಲಕ್ಷ ಜನ ನೋಡಿದ್ದಾರೆ, ಇಲ್ಲಿ ಈ ಕ್ಷೇತ್ರದಲ್ಲಿ ಒಂದು ಲಕ್ಷ ಜನ ನೋಡಿದ್ದಾರೆ, ಅರೆಸ್ಟ್ ಮಾಡಬೇಕು ಅಂತ. ನನ್ನ ಪ್ರಶ್ನೆ ಇಷ್ಟೇ, ನನಗೇನು ಶಾಸಕರನ್ನ ವಿರೋಧ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಶಾಸಕರು ಇದರಲ್ಲಿ ಸ್ವಚ್ಛ ಇರ್ಬೋದು, ಮಾಜಿ ಶಾಸಕರು ಶಾಸಕರು ನೋಡ್ದಲ್ಲೇ ಇರ್ಬೋದು, ಶಾಸಕರು ಬಿಡಿಸ್ದಲೇ ಇರ್ಬೋದು,
ಈಗ ಬಿಟ್ಟಿರ್ಲ.
ಶಾಸಕರೇ ಬಿಡಿಸೋರೆ ಅನ್ನೋದು ನಾವೇನು ಹೇಳ್ತಾ ಇಲ್ಲ. ಆದರೆ ಶಾಸಕರ ಆಪ್ತ ಕಾರ್ಯದರ್ಶಿಗೆ ಬರೋದಕ್ಕೆ ಶಾಸಕರು ಗೊತ್ತಿಲ್ದಲೇ ಹೆಂಗ್ ಬಂತು?
ಮಾಜಿ ಶಾಸಕರು.
ಹೌದಣ್ಣ, ಮಾಜಿ ಶಾಸಕರಿಗೆ ಗೊತ್ತಿಲ್ದಲೆ ಅವ್ರಿಗೆ ಹೆಂಗ್ ಬಂತು? ತಡೀರಿ ಹೇಳೋಣ, ಆಯ್ತಾ? ಒಂದು. ಎರಡನೇದು, ನಮ್ಮ ಮಂಜೇಗೌಡರು ಹೇಳ್ದಂಗೆ ನಮ್ಮ ಕಿರಣ್ ಜಿ ಕಿರಣ್ ಜಿ ಒಂದು ನಾಮಪತ್ರ ಸಲ್ಲಿಸ್ತೀನಿ ಅಂತ ಹೊರಟ್ರು. ಕಿರಣ್ ಜಿ ಅವರು ನಾಮಪತ್ರ ಸಲ್ಲಿಸಕ್ಕೆ ಕೊಟ್ರಲ್ಲ, ಅವ್ರ ಮೇಲೆ ಮನೆ ಮೇಲೆ ಎಸ್ ಐ ಟಿ ದಾಳಿ ಮಾಡುತ್ತೆ, ಅವ್ರ ಹೋಟ್ಲ ಮೇಲೆ ದಾಳಿ ಮಾಡುತ್ತೆ. ನಂತರ ಮಾಜಿ ಶಾಸಕರ ಇನ್ನೊಬ್ಬ ಆಪ್ತರು, ಆಪ್ತ ಕಾರ್ಯದರ್ಶಿ, ಆಪ್ತರು ಎಲ್ಲ ಸಾಹುಕಾರರ ಮನೆ ಮೇಲೆ ದಾಳಿ ಮಾಡುತ್ತೆ. ಸಾಹುಕಾರರು ಮದ್ ಮದ್ಯ ಸಾಹುಕಾರರು, ಮದ್ಯನ ಎಂಥದ್ದು ಮದ್ಯ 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 ಸಾಹುಕಾರರ ಮನೆ ಮೇಲೆ ದಾಳಿ ಮಾಡುತ್ತೆ.
ಮದ್ಯ ಮದ್ಯ
ಅವರು ಕೂಡ ಅವ್ರ ಮನೆ ಮೇಲೆ ಕೂಡ ಎಸ್ ಐ ಟಿ ದಾಳಿ ಮಾಡಿ ಏನು ವಶಪಡಿಸ್ಕೊಂಡೈತೆ ಅಂತ ಗೊತ್ತಿಲ್ಲ. ಇದು ಇಷ್ಟೆಲ್ಲ ಕುಮಾರಸ್ವಾಮಿ ಅವ್ರಿಗೆ ಗೊತ್ತು, ಇಷ್ಟೆಲ್ಲ ಜೆ ಡಿ ಎಸ್ ಪಕ್ಷದವ್ರಿಗೆ ಗೊತ್ತು. ಆದರೆ ನೀವು ಎಂಕ್ವೈರಿ ಯಾಕೆ ಮಾಡಬೇಡಿ ಅಂತ ಅವ್ರನ್ನ ಹೇಳ್ತೀರಾ ನೀವು? ತಡೀರಿ, ಅದು ಬಿಡ್ರಿ, ಅದು ಹೇಳ್ತೀವಿ ಅದು ಏನಂತ. ಅವ್ರ ಮನೆಗೆ ಕೊಟ್ಟಿದ್ವಿ, ಕೊಟ್ಟಿದ್ದೀವೋ ಕೊಟ್ಟಿಲ್ವೋ ಅದು ನನಗೆ ಗೊತ್ತಿಲ್ಲ, ನಾನಿಲ್ಲ,
ನಮಗೆ ಗೊತ್ತಿಲ್ಲ ಅದು.
ನನಗೆ ಗೊತ್ತಿಲ್ಲ. ಸುಮ್ಮನೆ ನಾನು ಯಾಕೆ ಹೇಳಿ, ನಾನು ನಾನು ತೊಗೊಂಡೋಗಿ ಕೊಟ್ಟಿದ್ದೀನ ಅಥವಾ ಕೊಟ್ಟಿದ್ದೀವಿ, ನಾನೇನು ಅವ್ರ ಮನೆ ಬಾಗಿಲಿಗೂ ಹೋಗಿಲ್ಲ, ನನಗೆ ಯಾಕದು? ಆಯಿತಾ ಆಯಿತಾ ಆಯಿತಾ? ಅದಾದ ನಂತರ ಇವಾಗ ಎಂಕ್ವೈರಿಯಲ್ಲಿ ನಡೀತಾ ಇದೆ ಅವ್ರ ಮೇಲೆ. ಯಾರು ಕೇಳ್ತಾ ಇರೋರು? ಈಗ ಐದು ಜನ ಪೂರ್ಣಚಂದ್ರ ಕಂಪ್ಲೇಂಟ್ ಕೊಡ್ತಾರೆ, ಇವ್ರು ಐದು ಜನದ ಮೇಲೆ ನಮ್ಗೆ ಅನುಮಾನ ಇದೆ, ಇವ್ರನ್ನ ಎಂಕ್ವೈರಿ ಮಾಡಿ ಅಂತ. ಅವ್ರನ್ನ ಎಂಕ್ವೈರಿ ಮಾಡಲಿಲ್ಲ, ಅವ್ರನ್ನ ತೊಗೊಂಡೋಗ್ತೀರಾ ನೀವು, ಬೇಲ್ ತೆಗೆ ಹಾಕ್ತಾರೆ, ಅಲ್ಲಿ ಬೇಲ್ ರಿಜೆಕ್ಟ್ ಆಗ್ತದೆ. ಹೈಕೋರ್ಟ್ನಲ್ಲಿ ಹಾಕ್ತೀರಾ, ಅಲ್ಲಿ ರಿಜೆಕ್ಟ್ ಆಗ್ತದೆ. ಇದುವರೆಗೂ ಯಾಕೆ ತನಿಖೆ ಆಗಲಿಲ್ಲ? ಒಂದು ನಿಮಿಷ, ನೀ ಕೇಳ ನೀ ಕೇಳ ನಿಮ್ಮದೇ ಸರ್ಕಾರ ಅಂತ ಕೇಳ್ತೀಯ, ತಡೆಯೋಣ ಹೇಳ್ತೀನಿ. ಹಾಂ,
ಈಗ ತನಿಖೆ ಆಯ್ತಿಲ್ಲ ಅಂತಿಲ್ಲ, ಎಸ್ ನೇಮಕ ಮಾಡಿರೋದು ನಿಮ್ಮ ಸರ್ಕಾರವೇ.
ಹೌದು,
ಅದನ್ನೇ ಕೇಳ್ತೀಯ ಅಂತಲೇ ಹೇಳಲ್ವ ನಾನೀಗ? ನಿನ್ನ ಪ್ರಶ್ನೆ ನನಗೆ ಉತ್ತರ ಐತೆ, ನೀನು ಕೇಳ್ತೀಯ ಅಂತ ಅದು ಗೊತ್ತು ನನಗೆ. ಇಲ್ಲೇ ಇಲ್ಲೇ ಕೂತ್ಕೊಂಡು ಹೇಳ್ತಾ ಇದ್ದೀನಿ, ನೀನು ನಿಮ್ಮದೇ ಸರ್ಕಾರ ನಿಮ್ಮದೇ ಎಸ್ ಐ ಟಿ ಅಂತೀಯ. ಕೂರ ಇರೋಣ, ತಡೆಯೋಣ, ಆಯ್ತಾ? ಯಾಕಾಗ್ತಿಲ್ಲ ಇದರಲ್ಲಿ? ಮೂಲ ತಡೀರಿ, ಮೂಲದಾರರು ನಮ್ಮ ಪ್ರಶ್ನೆ ಏನು ಗೊತ್ತಾ? ಮೂಲದಾರರು ಇಪ್ಪತ್ತೊಂದನೇ ತಾರೀಕು ಬಿಡುಗಡೆ ಮಾಡ್ತಾರೆ. ಕೆಲವು ಫೋನ್ಗಳಿಗೆ ನಾವು ನೋಡಿಲ್ಲ, ಸತ್ಯ ಹೇಳ್ತೀನಿ. ಕೆಲವು ಫೋನ್ಗಳಿಗೆ ಇಪ್ಪತ್ತೊಂದನೇ ತಾರೀಕು ಬರ್ತದೆ. ಅವರು ಹಿಂಗೆ ಹಾಕ್ತಾರೆ, ಹಿಂಗೆ ನೋಡಕ್ಕೆ ಮುಂಚೆ ಡಿಲೀಟ್ ಮಾಡ್ತಾರೆ, ಹಿಂಗಾಗ್ತಾರೆ, ಹಿಂಗೆ ನೋಡಕ್ಕೆ ಮುಂಚೆ ಡಿಲೀಟ್ ಮಾಡ್ತಾರೆ. ನಂತರ ಅಶೋಕ ಹೋಟ್ಲಲ್ಲಿ ಒಂದು ರೂಮಲ್ಲಿ ನೋಡ್ತಾರೆ. ಅದು ಎಷ್ಟೊತ್ತಿನಲ್ಲಿ ಯಾರ್ಯಾರು ನೋಡಿದ್ರು? ಅಶೋಕ ಹೋಟ್ಲಿನಲ್ಲಿ ಒಂದು ರೂಮಲ್ಲಿ ನೋಡ್ತಾರೆ. ಅದಾದ ನಂತರ ಮಾರನೇ ದಿವಸ ಪೆನ್ ಡ್ರೈವ್ಗಳು ಚೆಲ್ಲಾಟ ಆಗ್ತವೆ. ಆ ಕಡೆ ಈ ಕಡೆ ಈ ಕಡೆ ಎಲ್ಲ ಚೆಲ್ಲಾಟ ಆಗ್ತದೆ. ಇದನ್ನ ಯಾವ್ದನ್ನು ತನಿಖೆ ಮಾಡಬಾರ್ದಾ? ಇದು ಗೊತ್ತಿಲ್ವಾ? ನೋಡ್ದಾರ ಯಾರು? ಏನು ಕಾಂಗ್ರೆಸ್ನವ್ರು ನೋಡ್ಲಿಲ್ಲ. ಅಲ್ಲಿ ಸಿ ಸಿ ಟಿ ವಿ ತಗ್ಸಿ,
ತನಿಖೆ ಮಾಡೋದಕ್ಕೆ ಅಲ್ಲ, ಈಗ ಎಲ್ಲರೂ ಹೇಳ್ತಿದ್ದಾರೆ.
ಸಿ ಸಿ ಟಿ ವಿ ತಗ್ಸಿ, ಇದೇ ದೇವರಾಜೇಗೌಡ ಇರ್ತಾನೆ, ಆಚೆ ಹೋಗ್ತಾನೆ ಅಂತ ಇದೆ.
ನಿಮ್ಗೇನು ಎಸ್ I T notice ಕೊಟ್ಟಿಲ್ಲ ಸರ್?
ಅಲ್ಲ, ನಿಮ್ಗೆ ಇಷ್ಟ ಇಷ್ಟೆಲ್ಲ ಮಾಹಿತಿ ಇದೆಯಲ್ಲ, ನೀವ್ ಯಾಕೆ
ತಡೀರಿ ಸರ್, ಹೇಳ್ ನನಗೆ ಮಾಹಿತಿ ಕೊಟ್ಟಂತರ್ದ ನಾನು ಹೇಳ್ತಾ ಇರೋದು. ರೂಮ್ ನಂಬರ್ ಅದು ಕೂಡ ಅಶೋಕ ಹೋಟ್ಲಲ್ಲಿ, ಅದು ಹೇಳುವ ಹೇಳೋಣ ಆಯ್ತಾ?
ಎಷ್ಟೊತ್ತು ಹೇಳ್ತಾನೆ ಕೂತ್ಕೊಂಡು.
ತಡೀರಿ ಸರ್, ಕೇಳ್ ಕೇಳ್ಕೊಬಿಡಿ ನಾವು ಹೇಳೋದನ್ನ. ಇಷ್ಟಾದರೂ ಕೂಡ ಅಶೋಕ ಹೋಟ್ಲಿಗೆ ಹೋಗಲ್ಲ. ಎಲ್ಲಿ ಇದು ಪಿನ್ ಡ್ರೈವ್ ಸ್ಥಾಪನೆ ಆಯಿತು? ಯಾರು ನೋಡಿದ್ರು? ಇಲ್ಲಿ ಎಲ್ಲಿ ನಡೆದಿದೆ?
ಇದು ಗೋವಾದಲ್ಲಿ ಹೋಗಿ ಹೇಗೆ ರಿಲೀಸ್ ಆಯಿತು?
ಇದು ಗೋವಾಕ್ಕೆ ಹೋಗಿ ಯಾಕೆ ರಿಲೀಸ್ ಆಯ್ತಂತೆ?
ಹಾಸನ್ ಹಾಸನ್ ವೆಹಿಕಲಲ್ಲಿ ಕಾರವಾರ ಮೂಲಕ.
ಜನ ಮಾತಾಡ್ತಾ ಇರೋದು ಹಾಸನ. ಇದು ಸತ್ಯ ಹೊರಗೆ ಬರಬೇಕು ಅಂದರೆ ನಿಜವಾದವ್ರನ್ನ ನಕಲಿ ದೇವರಾಜೇಗೌಡನಿಂದ ಆಗಲ್ಲ, ಅಸಲಿ ಮಾಲ್ಗಳನ್ನ ಹಿಡಿಬೇಕೀಗ. ನಕಲಿ ದೇವರಾಜೇಗೌಡನಿಗೂ ಕೊಟ್ಟಾರ ಇವರೇ. ನಕಲಿ ದೇವರಾಜೇಗೌಡ ಏನು ಒಳಗಿದ್ದಾನೆ ಅವನಿಗೆ ಕೊಟ್ಟಿರೋರು ಇವರೇ. ಇವ್ರದೇ ಮಾತು ನಕಲಿ ದೇವರಾಜೇಗೌಡಂದು. ಅಸಲಿ ಮಾಲ್ಗಳನ್ನ ಹಿಡಿದು ವಿಚಾರಣೆ ಮಾಡಲಿ. ನಾವು ಒಂದೇ ಉದ್ದೇಶ ಕೇಳ್ತಾ ಇರೋದು, ಯಾವುದೇ ಹೆಣ್ಮಕ್ಳನ್ನ ಬ್ಲರ್ ಮಾಡಿಲ್ಲ, ಯಾವುದೇ ಹೆಣ್ಮಕ್ಳ ಮುಖನ ಬ್ಲರ್ ಮಾಡಲಿಲ್ಲ. ನೀವು ನೇರ ಬಿಟ್ರಿ.
ನೀವು ಬಿಡ ಆಯ್ತು, ಪ್ರಜ್ವಲ್ ಬಿಟ್ರಲ್ವಾ ನೀವು, ಹೆಣ್ಮಕ್ಳು ಬ್ಲರ್ ಮಾಡಿಬಿಡ್ಬೋದಾಯ್ತಲ್ಲ ನೀವು. ಯಾವ ಉದ್ದೇಶಕ್ಕೆ ನೇರ ಬಿಟ್ರಿ? ಪ್ರಜ್ವಲ್ ಆಯ್ತ್ರಿ, ಅವನು ಸರಿ ಇಲ್ಲ, ಅವನು ಈ ಈ ಮಾಡಿರ್ತಕ್ಕಂಥದ್ದು ಕ್ರೂರ ಅಪರಾಧ, ಅವನು ಈ ದೇಶ ಬಿಟ್ಟು ಹೋಗಿದ್ದಾನೆ, ಈ ದೇಶ ಬಿಟ್ಟು ಹೋಗಿರೋದ್ರಿಂದ ದೇಶ ಬಿಟ್ಟು ಹೋಗಿರೋನ್ನ ಕರ್ಸಕ್ಕೆ ಕುಮಾರಸ್ವಾಮಿಯವರು ಕೈ ಕೈ ಮುಗಿತಾ ಇದ್ದಾರೆ. ಪಾಪ ಕುಮಾರಸ್ವಾಮಿಯವರು ಕೈ ಮುಗಿದೇಟ್ಗೆ ಅವ್ರು ಬರಬೇಡ ಅನ್ನೋ ಒಂದು ಮಾತನ್ನು ಹೇಳಿರ್ತಾರೆ ಅನ್ನೋ ಭಾವನೆ ನಮಗಿದೆ. ಆಯಿತು, ಇಷ್ಟೆಲ್ಲ ಆದರೂ ಕೂಡ ಕುಮಾರಸ್ವಾಮಿಯವರು ಇವ್ರ ಮೇಲೆ ಇಂಥವ್ರು ಅಂತ ಗೊತ್ತೈತಲ್ಲ, ಇವ್ರ ಮೇಲೆ ಕ್ರಮ ಕೈಗೊಳ್ಬಾರ್ದು ಎ ಬಿ ಸಿ ಮೇಲೆ. ಮಂಜೇಗೌಡರು ಹೇಳ್ದಂಗೆ ಮಾಜಿ ಶಾಸಕರು ಇನ್ವಾಲ್ವ್ ಆಗ್ಯವ್ರೆ ಅಂತ ಹೇಳ್ತಾವ್ರಲ್ಲ, ಕ್ರಮ ತಗೊಳ್ಳಿ. ಯಾರೋ ಪಾಪದವರು ಮೂರು ಜನ ಪಾಪ, ಇನ್ನೂ ಯಾವ್ಯಾವ ಯಾವ್ಯಾವ ಹುಡುಗರಿಗೆ ಕೊಟ್ಟು ಪಾಪದವ್ರು ಕೊಟ್ಟವ್ರೋ ಗೊತ್ತಿಲ್ಲ. ಆ ಎಲ್ಲೊಂದು ಹುಡುಗನ್ ನೋಡಿದ್ರೆ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಹೊಟ್ಟೆ ಉರಿತದೆ, ಅದು ಕೆಲಸ ಜೀವನಕ್ಕೆ ಬಂದಿರತಕ್ಕಂಥದ್ದು. ಆ ಹುಡುಗನ್ ತಗೊಂಡೋಗಿ ಜೈಲಿಗೆ ಕೂರಿಸ್ತೀರಾ? ಆ ಹುಡುಗನ ಕೈಲಿ ಕೊಟ್ಬಿಟ್ಟು ಜೈಲಿಗೆ ಕೂರಿಸ್ತೀರಾ? ಇನ್ನೊಬ್ಬ ಹುಡುಗ ಯಾರೋ ಕೆಲ್ಸಕ್ಕೆ ಬರ್ತಾನೆ, ಅವನಿಗೆ ಕೊಟ್ಬಿಟ್ಟು ಹಂಚಿಸ್ಬಿಟ್ಟು ಜೈಲಿಗೆ ಕೂರಿಸ್ತೀರಾ? ಇದು ಯಾವ ನ್ಯಾಯ ಹೇಳಿ? ನಾವು ನೇರವಾಗಿ ಹೇಳ್ತಾ ಇದ್ದೀವಿ, ಏನು ನಿಜವಾದ ಮೂಲಾಧಾರ ಯಾರಿದ್ದಾರೆ, ಮಂಜೇಗೌಡರು ಹೇಳ್ದಂಗೆ ಮೂಲಾಧಾರನ್ನ ಜನಗಳು ಮಾತಾಡ್ತಾ ಇರೋದು, ಮಂಜೇಗೌಡರು ನಾನು ಮಾತಾಡ್ತಾ ಇರೋದಲ್ಲ, ಇದು ಸತ್ಯವಾಗ್ಲೂ ಜನ ಮಾತಾಡ್ತಾ ಇರೋದು.
ಜನಗಳು ಮಾತಾಡ್ತಾರೆ ಹಂಗೆ.
ಮೂಲಾಧಾರನ್ನ ಬಿಟ್ಬಿಟ್ಟವ್ರೆ, ನಕಲಿ ದೇವರಾಜೇಗೌಡನ ಹಿಡ್ಕೊಂಡು ಆಟ ಆಡ್ತಾವ್ರೆ. ಅವನು ನಕಲಿ ದೇವರಾಜೇಗೌಡ, ನಕಲಿ ಇದರಲ್ಲಿ ಅವನು ಏನೋ ಹೇಳ್ಬೋದು, ಅವೆಲ್ಲ ನಕಲಿ ಮಾತು. ನೂರು ಕೋಟಿ ಐದು ಕೋಟಿ ನನಗೆ ಮಿನಿಸ್ಟ್ರು ಕ್ಯಾಬಿನೆಟ್ಟು ಇವ್ಯಾರು ಯಾರು ಕೊಡಲ್ಲ, ಯಾರು ಮಾತಾಡ್ಸಿಲ್ಲ ಅವನ್ನ. ಅವತ್ತೆಲ್ಲ ಶಿವರಾಮೇಗೌಡರು ಫೋನ್ ಕೊಟ್ಟರು, ಏ ಇದು ಅವತ್ತೇ ಫಸ್ಟು ಏನೇ ದೇವರಾಜೇಗೌಡ ನಮಸ್ಕಾರ ಏನಪ್ಪ ಅಂತ ಅಂದರು. ಏನು ನಡೀತಾ ಇದೆ ಅಂದರು. ಅಣ್ಣ ಹಿಂಗಾಗಿದೆ ಹಂಗಾಗಿದೆ, ಏನು ನಿಜವಾದ ಸಾಕ್ಷಿಗಳು ಹೇಳಕ್ಕೆ ಬರೋಕ್ಕಲ್ಲ ಅಂದ. ಏ ನಮ್ಮ ಕಡೆಯಿಂದ ಯಾರೋ ಇದ್ದವ್ರು ಬಂದು ಮಾಡೋರಪ್ಪ ಅಂತೇಳಿ ಏನಾರ ಇದ್ರು ಎಸ್ ಐ ಟಿ ತಂದು ಕೊಡಪ್ಪ ಅಂತ ಹೇಳಿದರು. ಅದು ಇನ್ನೇನು ಹೇಳೋರು ಅವರು, ನಿನ್ಗೇನಾರು ಹತ್ತು ಕೋಟಿ ದುಡ್ಡು ಕೊಡ್ತೀನಿ, ನೂರು ಕೋಟಿ ದುಡ್ಡು ಕೊಡ್ತೀನಿ, ನಿನ್ನ ಕ್ಯಾಬಿನೆಟ್ ಮಿನಿಸ್ಟರ್ ಮಾಡ್ತೀನಿ ಅಂದವ್ರ. ಏನಿಲ್ವಲ್ಲ, ಅದನ್ನೇ ಒಂದು ಇಟ್ಕೊಂಡು ಕುಮಾರಸ್ವಾಮಿ ಮಾತಾಡ್ಬಿಟ್ರು ಮಾತಾಡ್ಬಿಟ್ರು. ಅಯ್ಯೋ ದೇವ್ರೆ, ಸಾ ಯಾರೇ ಫೋನ್ ಮಾಡಿದ್ರು ಒಬ್ಬ ಡೆಪ್ಟಿ ಸಿ ಎಂ ಫೋನ್ ಇದ್ರೆ ಹಿಡ್ಕೊಂಡು ಎತ್ಕೊಂಡು ಮಾತಾಡ್ತಾರ್ರಿ.
ಅವ್ರದ್ದೇ ಕೃಪಾ ಪೋಷಿತ ನಾಟಕ ಅದು.
ಈ ಕುಮಾರಸ್ವಾಮಿ ಮಾತಾಡಿಲ್ವಾ? ಕುಮಾರಸ್ವಾಮಿ ಅವ್ರು ಎಲ್ಲೂ ಸಿಗಾಕೊಂಡಿಲ್ವಾ ಈ ಥರದ್ರಲ್ಲಿ? ಅವರವೆಲ್ಲ ಹೋಗ್ಬಿಟ್ಟು ಮತ್ತೆ
ಫುಲ್ ಆಡಿಯೋ ರಿಲೀಸ್ ಮಾಡ್ತಾರೆ ಅಂತಾನೆ ಅರೆಸ್ಟ್ ಮಾಡಿದ್ದಂತಲ್ಲ ಅದೇ.
ಅಯ್ಯೋ ಇದ್ರ ತಾನೇ ರಿಲೀಸ್ ಮಾಡ್ತಾನೆ, ಇದ್ದಿದ್ರೆ ಕುಮಾರಸ್ವಾಮಿ ತ ಈಗ ಮಾಡಿಸಿರೋದು ಇವನನ್ನು ಕಳಿಸಿರೋದು ಇವನ್ನ
ಕುಮಾರಸ್ವಾಮಿ.
ಪ್ರಯತ್ನ ಮಾಡಿರೋದು, ಈ ಥರ ಶಿವರಾಮೇಗೌಡ ಅಂತ ಹೋಗು ಮಾತಾಡು ಅಂತ ಹೇಳಿರೋದು, ಇವೆಲ್ಲವೂ ಪ್ಲ್ಯಾನ್ಡ್. ಇದರಲ್ಲೇನೋ ಅನುಮಾನವೇ ಇಲ್ಲ. ಈ ಪ್ಲ್ಯಾನ್ ಪ್ರಕಾರ ಮಾತಾಡಿಸಿದ್ದಾರೆ, ಈ ಪ್ಲ್ಯಾನ್ ಪ್ರಕಾರ ಹೇಳಿದ್ದಾರೆ, ಈ ಪ್ಲ್ಯಾನ್ ಪ್ರಕಾರ ನಡೆದಿದೆ. ಅವನ್ನ ಅರೆಸ್ಟ್ ಆದಮೇಲೆ ಈಗ ಅವನು ಅವನು ನಿಜವಾದ ಸಂಗತಿ ಹೇಳಿರ್ತಾನಲ್ಲ ಏನು ಅಂತೇಳಿ ಹೇಳಲೇಬೇಕಲ್ಲ. ಅದಿನ್ನೂ ರಿಲೀಸ್ ಆಗಿಲ್ಲ, ರಿಲೀಸ್ ಆಗುತ್ತೆ. ಆದ್ದರಿಂದ ನಾವು ಹೇಳೋದು, ಇಲ್ಲಿ ಯಾರು ಸತ್ಯವಾಗ್ಲೂ ಮಾಡಿದ್ದಾರೆ, ಯಾರು ಯಾವ ಹೋಟ್ಲಲ್ಲಿ ಹಣ ಕೊಟ್ಟು ಅದನ್ನು ಪರ್ಚೇಸ್ ಮಾಡಿದ್ದಾರೆ, ಎಷ್ಟು ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆದಿದೆ ಅಂತ ಮಾತಾಡ್ತಾರೆ. ಅದು ಎಷ್ಟು ಕೋಟಿ ನಡೆದಿದೆಯೋ ಗೊತ್ತಿಲ್ಲ, ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆದಿದೆ ಅಂತ ಮಾತಾಡ್ತಾರೆ.
ಕೃಷ್ಣ ಹೋಟೆಲ್ ಆಗಿದೆಯೋ ಅಶೋಕ ಹೋಟೆಲ್ ಆಗಿದೆಯೋ?
ಯಾವ ಕೃಷ್ಣ ಹೋಟ್ಲಲ್ಲಾಯಿತು, ಅಶೋಕ ಹೋಟ್ಲಲ್ಲಾಯಿತು, ಜಿ ಎಲ್ ರಾಕ್ ಹೋಟ್ಲಲ್ಲಾಯಿತು, ರಾಮ ಹೋಟ್ಲಲ್ಲಾಯಿತು, ಎಲ್ಲ ಹೋಟ್ಲಲ್ಲಾಗಿದೆ ಅಂತ ಮಾತಾಡ್ತಾರೆ. ಯಾವ ಹೋಟ್ಲಲ್ಲಾಗಿದೆ ಏನು ಅನ್ನೋದನ್ನು ಸಂಪೂರ್ಣವಾದಂಥ ತನಿಖೆ ಮಾಡಬೇಕು. ಅವ್ರು ಯಾರಿದ್ದಾರೆ ಅದ್ರ ಹಿಂದೆ? ನಮ್ಮ ಗಾಣಿಗ ರವಿ ಹೇಳ್ದ ದೊಡ್ಡ ದೊಡ್ಡ ತಿಮಿಂಗ್ಳಾವೆ ಅಂತ ನಮ್ಮ ಮಂಡ್ಯ ಮೇಲೆ ಪದೇ ಪದೇ ಹೇಳ್ತಾ ಇರ್ತಾನೆ, ಮಂಡ್ಯ ಮೇಲೆ ದೊಡ್ಡ ದೊಡ್ಡ ತಿಮಿಂಗ್ಳ, ಹಾಸನ ಮಾಜಿ ಶಾಸಕರು, ಹಾಸನ ಮಾಜಿ ಶಾಸಕರು ಅಂತ ಬಡ್ಕತಾನೆ. ಅದರಲ್ಲೂ ಬಿ ಜೆ ಪಿ ಮಾಜಿ ಶಾಸಕರು ಅಂತಲೂ ಬಡ್ಕತಾರೆ ಅವರು. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಇದನ್ನು ತನಿಖೆ ಆಗಬೇಕು. ತಪ್ಪಿಸ್ತ ಅವರಲ್ದಿದ್ರೆ ಬೇಡ, ಯಾರು ತಪ್ಪಿಸ್ತರಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು. ಕುಮಾರಸ್ವಾಮಿ ಅವರು ನಾನು ಒತ್ತಾಯ ಮಾಡ್ತಾ ಇದ್ದೀವಿ, ಕುಮಾರಸ್ವಾಮಿಯವರ ಮಾತನ್ನ ಖಂಡಿಸ್ತಾ ಇದ್ದೀವಿ.
ದಿಕ್ಕು ತಪ್ಸೋದು ಬಿಡ್ಬೇಕು.
ದಿಕ್ಕು ತಪ್ಪಿಸ್ತಕ್ಕಂಥ ದಾರಿನ ಮಾಡಬೇಡಿ. ನಿಮ್ಗೇನಾದ್ರು ಶಕ್ತಿ, ನೈತಿಕತೆ, ಎರಡು ಸತಿ ಮುಖ್ಯಮಂತ್ರಿ ಆಗಿದ್ದೀನಿ ಅನ್ನೋ ನಿಮಗೆ ಪ್ರಾಮಾಣಿಕತೆ ಇದ್ದರೆ ನೀವು ನೇರವಾಗಿ ಇಲ್ಲಿ ನಡೆದಿರ್ತಕ್ಕಂಥದ್ದು ನಿಮಗೆ ಗೊತ್ತಿದೆ, ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಹಿಡಿಸಿ ತನಿಖೆ ಮಾಡಿಸಿ ಹೇಳಿ.